Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೊಂದು ಹೆಲ್ತಿಯಾಗಿರೋಂಥ ಸಾಂಬಾರು ಅಂದರೆ ಉಪ್ಸಾರು ಮಾಡೋಣ. ಅದು ಏನಕ್ಕೆ ಉಪ್ಸಾರು ಮಾಡೋಣ ಅಂತ ಹೇಳಿದ್ರೆ, ಬಾಳೆದಿಂಡು ಮತ್ತು ಬಾಳೆದಿಂಡು ತಂದಿದ್ದಾರೆ. ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು, ಇದರಿಂದ ತುಂಬ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ತಾರೆ. ನಾನು ಜ್ಯೂಸ್ ಮಾಡ್ಕೊಂಡು ಕುಡಿದಿದ್ದೆ. ಈಗ ಸ್ವಲ್ಪ ಶೀತ ಇರೋದ್ರಿಂದ ಪಲ್ಯ ಮಾಡ್ಬೋದು, ಇಲ್ಲಾಂದರೆ ಬಸ್ಸಾರು ಮಾಡ್ಬೋದು, ಕೋಸಂಬರಿ ಮಾಡ್ಬೋದು, ಸಾಂಬಾರು ಕೂಡ ಮಾಡ್ಬೋದು. ಅದ್ರಲ್ಲಿ ಉಪ್ಸಾರು ಮಾಡಿ ಅದನ್ನು ಬಸ್ದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಹುಳ್ಳಿಕಾಳ ಬೇಯಕ್ಕೆ ಅಂತ ತೊಳೆದು ನೀರಾಕಿ ಉಪ್ಪಾಕಿ ಇಡ್ತಾಯಿದ್ದೀನಿ. ಇದು ಕೂಗ್ಸಾದ್ಮೇಲೆ ಅಷ್ಟರಲ್ಲಿ ನಾನಿದು ಹೆಚ್ಕೊತೀನಿ. ಬಾಳೆದಿಂಡನ್ನ ಇದನ್ನೆಲ್ಲ ಸ್ಕಿನ್ನೆಲ್ಲ ನಾನು ತೆಗೆದು ಹೆಚ್ಕೋಬೇಕು. ಹೆಚ್ಕೊಂಡು ಆಮೇಲೆ ಮತ್ತೆ ಇದಕ್ಕೆ ಹಾಕಿ ಇನ್ನೊಂದು ವಿಷಲ್ ಹೊಡ್ಸಿದ್ರೆ ನಾನು ತೋರಿಸ್ತೀನಿ. ಆಮೇಲೆ ಬಸ್ದು ಪಲ್ಯ ಮಾಡಿ ಉಪ್ಸಾರು ಖಾರ ಅರಿಬೇಕು. ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಮಾತ್ರ ಒಳ್ಳೆ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ನೋಡಿ, ಬಾಳೆದಿಂಡು ಈ ಥರ ಇರುತ್ತೆ. ಈ ಸ್ಕಿನ್ನೆಲ್ಲ ತೆಗಿಬೇಕು ನಾವು ಪೂರ್ತಿ. ನಮ್ಗೆ ಎಲ್ಲಿವರೆಗೂ ಈ ಥರ ಸ್ಕಿನ್ ತೆಗಿಬೋದು ಅಲ್ಲಿವರೆಗೂ ನೋಡಿ ಈ ಥರ ಇದೆ. ಮತ್ತು ನಾನು ಇದೆಲ್ಲ ತೆಗಿಬೇಕು, ಒಳಗಡೆ ಏನು ದಿಂಡಿದೆ ಅದನ್ನು ಮಾತ್ರ ತಗೋಬೇಕು. ತೋರಿಸ್ತೀನಿ, ತುಂಬ ಈಸಿ ಇದೆ. ಕೆಲವರು ಇದನ್ನು ಮಾಡೋದೇ ಇಲ್ಲ. ಇದನ್ನು ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ <clears throat> juice ಮಾಡ್ಕೊಂಡು ಕುಡಿಯೋದ್ರಿಂದ, ಇದನ್ನು ರುಬ್ಬಿ ಸೋಸಿ ಕುಡಿಯೋದ್ರಿಂದ ಹೊಟ್ಟೆಗೆ ತುಂಬ ಒಳ್ಳೆಯದು. ಜೀರ್ಣಕ್ರಿಯೆ ಆಗಿರ್ಬೋದು, ಹೊಟ್ಟೆಲಿರೋ ಕೂದಲೆಲ್ಲ ಸಿಗಾಕೊಂಡಿದ್ರೆ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಇನ್ನೂ ಒಂದು ಲೇಯರ್ ಇದೆ, ತೋರಿಸ್ತಾ ಇದ್ದೀನಿ ನೋಡಿ. ಅದು ನೋಡಲಿಕ್ಕೆ ಅಷ್ಟು ದಪ್ಪ ಇದೆ, ಬಟ್ ಅದನ್ನೆಲ್ಲ ಬಿಡಿಸಿದ್ರೆ ನಮಗೆ ಸ್ವಲ್ಪನೇ ಸಿಗೋದು. ನೋಡಿ, ಈ ಥರ ಫೈನಲಿ ನಮಗೆ ಈ ಥರ ದಿಂಡು ಸಿಗುತ್ತೆ. ಇದನ್ನ ನಾವು ಆ ಕಡೆ ಈ ಕಡೆ ಪಾರ್ಟ್ ಏನಿರುತ್ತೆ ಅದನ್ನ ತೆಗಿಬೇಕು. ಸ್ವಲ್ಪ ಕಟ್ ಮಾಡಲಿಕ್ಕೆ ಸ್ವಲ್ಪ ಒರಟಿರುತ್ತೆ ನೋಡಿ. ಈ ಥರ ಈ ಥರ ನಾರಿರುತ್ತೆ, ಇದನ್ನ ತೆಗೆದು ಈ ಥರ ಹಾಕಬೇಕು. ನೋಡಿ, ಇದರಲ್ಲೂ ಅಷ್ಟೇ ನೋಡಿ, ಈ ಥರ ನಾರಿನ ಅಂಶ ಇರುತ್ತೆ. ಅದನ್ನು ಈ ಥರ ಎಲ್ಲ ತೆಗೆದು ಸಣ್ಣಕ್ಕೆ ಪೀಸ್ ಮಾಡ್ಕೋಬೇಕು. ಇದನ್ನು ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ಅಂದರೆ ಪಲ್ಯ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಸಿ ಕೋಸಂಬರಿನೂ ಕೂಡ ಮಾಡ್ಕೊಂಡು ತಿಂತಾರೆ. ಎಲ್ಲನೂ ಕೂಡ ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಹೊಟ್ಟೆಗೆ ಮಾತ್ರ ತುಂಬ ಒಳ್ಳೆ ಮದ್ದಿದು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನಾರು ಬರುತ್ತೆ, ಇದನ್ನೆಲ್ಲ ನಾವು ತೆಗಿಬೇಕಾಗುತ್ತೆ. ತೆಗೆದು ಸ್ವಲ್ಪ ಪೀಸ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಗಟ್ಟಿ ಇರುತ್ತೆ. ಇದನ್ನು ನಾವು ಬೇಯಿಸಿ ತಿನ್ನೋದಕ್ಕಿಂತ ಹಸಿದು ಜ್ಯೂಸ್ ಮತ್ತು ಕೋಸಂಬರಿ ಮಾಡ್ಕೊಂಡು ತಿಂದರೆ ಒಳ್ಳೆ ಬೆನಿಫಿಟ್ ಇದೆ. ನೋಡಿ, ಈ ಥರ ಇರುತ್ತೆ, ಇದೆಲ್ಲ ತೆಗಿಬೇಕು. ಅದು ಖಾಲಿ ಹೊಟ್ಟೆಲಿ ಜ್ಯೂಸ್ ಕುಡಿದ್ರೆ ಮಾತ್ರ ಇನ್ನೂ ಒಳ್ಳೆ ಇದಿದೆ. ನಾನು ಮಾಡಿ ತೋರಿಸಿದ್ದೀನಿ ನೋಡಿ, ಆಲ್ರೆಡಿ ನನ್ನ ವೀಡಿಯೋದಲ್ಲಿದೆ, ಹಳೆ ವೀಡಿಯೋಸಲ್ಲಿದೆ ಬಾಳೆ ದಿಂಡಿನ ಜ್ಯೂಸು ಹೇಗೆ ಮಾಡೋದು ಅಂತ.
ಹೊಟ್ಟೆ ಎಲ್ಲ ಕ್ಲೀನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತಿಂಗಳಿಗೂ ಹದಿನೈದು ದಿನಕ್ಕೊಮ್ಮೆ ತಿನ್ನೋದ್ರಿಂದ ಏನಿಲ್ಲ ಅಲ್ವಾ. ಮತ್ತು ಹಸಿ ಕೋಸಂಬರಿನೂ ಕೂಡ ನಾವು ಹೇಗೆ ಸೌತೆಕಾಯಿ ಹೆಸರುಬೇಳೆಲ್ಲ ಕೋಸಂಬರಿ ಮಾಡ್ಕೊಂಡು ತಿಂತೀವಿ, ಅದೇ ರೀತಿ ಇದನ್ನು ಕೂಡ ಕೋಸಂಬರಿ ರೀತಿ ಕೂಡ ತಿನ್ಬೋದು. ಈ ಬಾಳೆಹಣ್ಣು, ಬಾಳೆಕಾಯಿ, ಬಾಳೆ ದಿಂಡು ಮತ್ತು ಬಾಳೆ ಎಲೆ, ಈ ಪ್ರತಿಯೊಂದರಲ್ಲೂ ಕೂಡ ಒಳ್ಳೆ ಪ್ರೋಟೀನ್ ಇರ್ಬೋದು, ಒಳ್ಳೊಳ್ಳೆ ಅಂಶ ಇದೆ. ಕಟ್ ಮಾಡ್ಕೊತೀನಿ ನೋಡಿ. ಈ ಥರ ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ. ಈ ಕಡೆ ಹುರುಳಿಕಾಳು ಬೇಯಕ್ಕಿಟ್ಟಿದೆ, ಅದು ಕೂಡ ಅದು ಕೂಡ ಈಗ ಹುರುಳಿಕಾಳು ಬೆಂದಾಗಿದೆ. ಯಾಕೆಂದರೆ ಹುರುಳಿಕಾಳು ಜೊತೆ ಇದನ್ನು ಹಾಕಿ ನಾನು ಬೇಯಿಸ್ಬಿಟ್ರೆ ಬೇಗ ಬೆಂದೋಗ್ಬಿಡುತ್ತೆ. ಹಾಗಾಗಿ ಇದೊಂದು ತ್ರೀ ಟು ಫೋರ್ ವಿಷಲ್ಸ್ ಹೊಡ್ಸ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಹಾಕಿ ಒಂದು ವಿಷಲ್ ಹೊಡೆಸಿ ಇದನ್ನು ಬಸ್ತು ಸಾರು ಬೇರೆ ಮತ್ತು ಖಾರ ಬೇರೆ ಅರಿಬೇಕು, ಪಲ್ಯ ಬೇರೆ ಮಾಡಬೇಕು. ಮತ್ತು ನಾವು ಈ ಬಾಳೆದಿಂಡನ ಹುರುಳಿಕಾಳು ಜೊತೆ ಮತ್ತು ಅಲಸಂದೆ ಕಾಳು ಹಾಕೋರು ಕೂಡ ಹಾಕ್ತಾರೆ. ಅಲಸಂದೆ ಕಾಳು ನಾನು ಹಾಕಲ್ಲ, ಯಾಕಂದರೆ ಶೀತ ಶುರುವಾಗಿದೆ ಅಂತ. ಹಾಕಿ ಮಾಡೋದ್ರಿಂದ ಇನ್ನೂ ಎಕ್ಸ್ಟ್ರಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನಿನ್ನೆ ನಾನೊಂದು ಪೌಡರ್ ಮಾಡಿದ್ದೆ, ಕಾಳುಗಳೆಲ್ಲ ಹಾಕಿ ಫೇಸ್ಗೆ ಹಚ್ಕೊಳ್ಳೋವಂಥದ್ದು. ಪ್ಲೀಸ್ ನಂದು ನೆಕ್ಸ್ಟ್ ಹಿಂದೆ ವಿಡಿಯೋದಲ್ಲಿ ನೋಡಿ, ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ನಾನು ನಿನ್ನೆ ಪೌಡರ್ ಮಾಡಿಟ್ಟೆ, ಬಟ್ ನಾನು ಅದು ಹಚ್ ಹಾಕೊಂಡಿರಲಿಲ್ಲ, ಫೇಸ್ ಪ್ಯಾಕ್ ಹಾಕೊಂಡಿರಲಿಲ್ಲ. ಇವಾಗ ಹಾಕೋತಾ ಇದ್ದೀನಿ ನೋಡಿ, ಒಂದು ಸ್ಪೂನ್ ಹಾಕೊತಾ ಇದ್ದೀನಿ ಸಾಕು. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಸ್ಕಿನ್ ಟೈಟ್ ಆಗುತ್ತೆ, ಗ್ಲೋ ಬರುತ್ತೆ, ಸ್ಮೂತ್ ಬರುತ್ತೆ. ಮತ್ತು ಈ ಚಳಿಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಹಾಲು ಇಲ್ಲ ಮೊಸರು, ನಿಮ್ಮ ಸ್ಕಿನ್ಗೆ ಯಾವ ಸೂಟ್ ಆಗುತ್ತೆ ಅದು ನಾನು ಒಂದೊಂದು ಸಲಿಗೆ ಒಂದೊಂದು ಯೂಸ್ ಮಾಡ್ಕೊತೀನಿ. ಇವತ್ತು ನಾನು ಮೊಸರು ಹಾಕ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ಇದು ಸ್ನಾನಕ್ಕೆ ಮುಂಚೆ ಯೂಸ್ ಮಾಡಿದ್ರೆ ಸ್ಕ್ರಬ್ ಪೌಡ್ರ್ ಥರ ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನನಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ನಾನು ಫೇಸ್ಗೆ ಈಗ ಕೆಲಸ ಮಾಡ್ತಾ ಮಾಡ್ತಾನೆ, ಯಾಕೆಂದರೆ ನಮಗೂ ಸ್ವಲ್ಪ ಟೈಮ್ ಕೊಟ್ಕೊಬೇಕಲ್ವಾ, ಯಾವಾಗಲೂ ಅಷ್ಟೇ ಮನೆ ಕೆಲಸನೇ ಮಾಡ್ತಾ ಇರ್ಬೋದು. ನಮಗೂ ಪರ್ಸ್ನಲಾಗೂ ಸ್ವಲ್ಪ ಕೆಲಸ ಕೊಟ್ಟು ಟೈಮ್ ಕೊಟ್ಕೊಂಡು ನಮ್ಮ ಬಗ್ಗೆನೂ ಕೇರ್ ಮಾಡಬೇಕು. ಹೆಲ್ತ್ ಬಗ್ಗೆ ಆಗಲಿ, ಹೇರ್ ಬಗ್ಗೆ ಆಗಲಿ, ಬ್ಯೂಟಿ ಬಗ್ಗೆ ಆಗಲಿ, ಸ್ವಲ್ಪ ಎಲ್ಲರಿಗೂ ಟೈಮ್ ಕೊಡ್ತೀವಂತೆ. ಆ ಥರ ನಮಗೂ ಒಂದು ಐದು ನಿಮಿಷ ಹತ್ತು ನಿಮಿಷ ಟೈಮ್ ಕೊಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ನಾನು ಇದು ಏರ್ ಟೈಟ್ ಡಬ್ಬಿಗಾಗಿ ಇಟ್ಕೊಂಡಿದ್ದೀನಿ. ಇಷ್ಟ ಆಗಿದೆ, ಇಲ್ಲಿವರೆಗೂ ಆಗಿದೆ ನೋಡಿ, ಇಲ್ಲಿವರೆಗೂ ಆಗಿದೆ. ಬರುತ್ತೆ ನನಗಿದು ಒಂದು ಫಿಫ್ಟೀನ್ ಡೇಸ್ ಬರುತ್ತೆ. ಕೈಗೆ ಕಾಲಿಗೆಲ್ಲ ಹಚ್ಕೊಂಡ್ರೆ, ಡೇ ಬೈ ಡೇ ಹಚ್ಕೊಂಡ್ರೆ, ದಿನ ಬಿಟ್ಟು ದಿನ ಖಂಡಿತ ನನಗೆ ಫಿಫ್ಟೀನ್ ಡೇಸ್ ಇಲ್ಲಾಂದರೆ ಟ್ವೆಂಟಿ ಡೇಸ್ ಅಂತೂ ಕಂಪಲ್ಸರಿ ಬರುತ್ತೆ. ಈ ಥರ ಮಾಡಿ ಇಟ್ಕೊಂಡ್ರೆ ನಾವು ಸೋಪ್ ಹಚ್ಚೋ ಅವಶ್ಯಕತೆ ಇಲ್ಲ, ಯಾಕಂದರೆ ಸೋಪ್ ಹಚ್ಚಿದ್ರೆಲ್ಲ ಸ್ಕಿನ್ನೆಲ್ಲ ಡ್ಯಾಮೇಜ್ ಆಗುತ್ತಲ್ವ, ಹಾಗಾಗಿ ಇದನ್ನೇ ಹಚ್ಕೊಂಡು ಸ್ನಾನ ಮಾಡ್ಕೊಂಬಂದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ನಾನಕ್ಕೆ ಮುಂಚೆ ಹತ್ತು ನಿಮಿಷ ಹಚ್ಕೋಬೇಕು. ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಇದೆ ಎಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಯಾವುದೇ ಒಂದು ಫೇಸ್ ಪ್ಯಾಕ್ ಹಾಕಬೇಕಾದ್ರೆ ನಾವೇನೇ ಮಾಡಬೇಕಂದ್ರೂ ಕೂಡ ಫೇಸ್ನ ವಾಶ್ ಮಾಡಬೇಕು ಒಂದ್ಸಲ. ಯಾಕೆಂದರೆ ಫೇಸಲ್ಲಿರೋ ಡಸ್ಟ್ ಆಗಲಿ ಮತ್ತು ನಾವು ಕ್ರೀಮು ಏನಾರು ಹಚ್ಕೊಂಡಿರ್ತೀವಲ್ವ, ಅದು ಯಾವುದು ಕೂಡ ನಮ್ಮ ಫೇಸಲ್ಲಿ ಇರ್ಬ ಸ್ಕಿನ್ನಲ್ಲಿ ಇರಬಾರ್ದು.
ಯಾವಾಗಲೂ ಅಷ್ಟೇ ಫೇಸ್ನ ವಾಶ್ ಮಾಡಿನೇ ನಾವು ಫೇಸ್ ಪ್ಯಾಕ್ ಹಾಕೋಬೇಕಾಗತ್ತೆ, ಆವಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಪೋರ್ಸಲ್ಲಿ ಒಳಗಡೆ ಎಲ್ಲ ಹೋಗಿ ಒಳ್ಳೆ ಇದು ಸಿಗುತ್ತೆ, ಗ್ಲೋ ಸಿಗುತ್ತೆ. ನೀವೇ ನೋಡಿ ನನ್ನ ಸ್ಕಿನ್ ಹೇಗಿದೆ ಅಂತ, ಅದು ಹಚ್ಚಾದ್ಮೇಲೆ ಹೇಗೆ ಗ್ಲೋ ಬರುತ್ತೆ ಅಂತ ನೋಡಿ. ಈ ಥರ ಹಚ್ಚಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾಕೆ ಕೆಲಸ ಮಾಡ್ತಾ ಮಾಡ್ತಾನೆ ಮಾಡ್ಕೊತೀನಿ ಅಂದರೆ, ಕೆಲಸ ಮಾಡಾದ್ಮೇಲೆ ಟಯರ್ಡ್ ಆಗಿರುತ್ತೆ, ಅಯ್ಯೋ ಬಿಡು ಯಾರು ಮಾಡ್ಕೊಳ್ಳೋರು ಅಂತಲೂ ಅನಿಸುತ್ತೆ ಒಂದೊಂದು ಸಲ ಅಲ್ವಾ. ಹಾಗಾಗಿ ಕೆಲಸ ಮಾಡ್ತಾ ಮಾಡ್ತಾನೆ ನಮಗೂ ಸ್ವಲ್ಪ ಏನು ಬೇಕೋ ಅದು ಮಾಡ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಹಚ್ಕೊಂಡಿದ್ದೀನಿ. ಇದು ಚಳಿಗೆ ಏಳು ಮಾಡಿಸಿದಂಥ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಈಗ ಚರ್ಮ ಎಲ್ಲ ಒಣಗುತ್ತೆ, ಮತ್ತು ಡ್ರೈ ಆಗುತ್ತೆ, ಮತ್ತು ಉರಿಯುತ್ತೆ, ಒಡ್ಕೊಳ್ಳುತ್ತೆ, ಅದೆಲ್ಲ ಆಗುತ್ತಲ್ವ. ಅದಕ್ಕೆ ಇದೊಂದು ಏಳು ಮಾಡಿಸಿದಂತಲೇ ಫೇಸ್ ಪ್ಯಾಕು ನಂದು ಲಾಸ್ಟ್ ವೀಡಿಯೋದಲ್ಲಿದೆ. ಪ್ಲೀಸ್ ಎಲ್ಲರೂ ಕೂಡ ವಿಸಿಟ್ ಮಾಡಿ ಅಲ್ಲಿ ನೋಡಿ, ನಿಮಗೂ ಒಳ್ಳೆ ಉಪಯೋಗ ಆಗ್ಬೋದು. ಒಳ್ಳೊಳ್ಳೆ ಸಾಮಗ್ರಿಗಳನ್ನ ನ್ಯಾಚುರಲಾಗೇ ಫೇಸ್ ಪ್ಯಾಕ್ ಮನೇಲೇ ಹೇಗೆ ತಯಾರಿಸ್ಕೋಬೋದು ಚಳಿಗಾಲಕ್ಕೆ, ಸ್ಕಿನ್ನು ಸಾಫ್ಟಾಗಿ ಗ್ಲೋ ಆಗಿ ಚೆನ್ನಾಗಿರೋಕ್ಕೆ ಅಂತ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಹಾಗೆ ಜೊತೆಗೆ ಉಪ್ಸಾರು ಖಾರ ರೇಣ ಅಂತ ಕೆಲವರು ಖಾರ ಬೇರೆ ಸಾರು ಬೇರೆ ಮಾಡ್ತಾರೆ, ನಾವು ಆ ಥರ ಮಾಡ್ತೀವಿ. ಕೆಲವರು ಮಳ್ಳುಪ್ಸಾರು ಅಂತ ಒಂದೇ ಇದ್ರಲ್ಲಿ ಮಾಡ್ತಾರೆ, ನಾವು ಹಂಗೆ ಮಾಡಲ್ಲ. ಹಂಗಾಗಿ ಮೆಣ್ಸಿನ್ಕಾಯಿ ಹುರ್ಕೊಂಡೆ, ಯಾಕಂದರೆ ಮುಸ್ಸಂಜೆ ಹಾಕೋ ಮುಂಚೆನೇ ಮೆಣ್ಸಿನ್ಕಾಯಿ ಹುರಿಬೇಕಲ್ವ ಖಾರಕ್ಕೆ ಅಂತ, ಮೆಣ್ಸಿನ್ಕಾಯಿ ಹುರಿಯೋಕ್ಕೆ ಅಂತ ಖಾರ ರೆಡಿ ಮಾಡೋಣ ಅಂತ ಇಟ್ಟಿದ್ದೀನಿ. ಮತ್ತು ಇಲ್ಲಾಗಲೇ ಹುಳ್ಳಿಕಾಳು ಬೆಂದು ವಿಷಲ್ ಬಂತು. ಅದಕ್ಕೆ ನಾನು ಇವಾಗ ಇದೇನಿದೆ ಬಾಳೆ ದಿಂಡು ಇದನ್ನು ಕೂಡ ಹಾಕಿ ಜಸ್ಟ್ ಒಂದು ವಿಷಲ್ ಹೊಡಿಸ್ತೀನಿ ಅಷ್ಟೇ, ಇನ್ನು ಜಾಸ್ತಿ ಹೊಡ್ಸಲ್ಲ, ಯಾಕಂದರೆ ತುಂಬ ಬೆಂದೋಗ್ಬಿಡುತ್ತೆ ಇದು. ಹಂಗಾಗಿ ಒಂದು ವಿಷಲ್ ಹೊಡಿಸಿ ಇದನ್ನ ಬಸ್ಕೊತೀನಿ. ಬಸ್ಕೊಂಡಿದ್ದನ್ನ ಪಲ್ಯ ಮಾಡೋದು. ನೋಡಿ ಫ್ರೆಂಡ್ಸ್, ಫೇಸ್ ಡ್ರೈ ಆಗಿದೆ. ನಾವು ಯಾವುದೇ ಒಂದು ಫೇಸ್ ಪ್ಯಾಕ್ ಹಚ್ಚಿದ್ರು ಅಷ್ಟೇ ಪೂರ್ತಿ ಡ್ರೈ ಮಾಡಬಾರ್ದು, ಅವಾಗ ಸ್ಕಿನ್ ಮೇಲೆ ಎಫೆಕ್ಟ್ ಆಗುತ್ತೆ. ಒಂದು seventy seventy five percent dry ಆಗಿದೆ ಅಂದಾಗಲೇ ವಾಮ್ ವಾಟರ್ ಮಾಮೂಲಿ ವಾಶ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇವಾಗ ವಾಶ್ ಮಾಡ್ಕೊತೀನಿ. ನೋಡಿ, ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ, ನಿಮಗೆ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿರುತ್ತೆ. ವೀಕ್ಲಿ ಟ್ವೈಸು. ಈಗಂತೂ ನಮಗೆ ಈ ವಿಂಟರ್ ಸೀಸನಲ್ಲಿ ಸ್ಕಿನ್ ಕೇರ್ ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ಸ್ಕಿನ್ ಸ್ವಲ್ಪ ಉರಿ ಬರೋದಾಗಲಿ ಎಲ್ಲ ಆಗ್ತಾ ಇರುತ್ತೆ. ಮತ್ತೇನೂ ಹಚ್ಚೋಂಗಿರಲಿಲ್ಲ, ಬಟ್ ಆದರೆ ಈ ವಿಂಟರ್ ಸೀಸನಲ್ಲಿ ನಮ್ಮ ಸ್ಕಿನ್ನ ಸ್ವಲ್ಪ ನಾವು ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು. ಯಾವಾಗಲೂ ಸ್ವಲ್ಪ ನಮ್ಮ ತ್ವಚೆಯಲ್ಲಿ ಸ್ವಲ್ಪನಾದರೂ ಒಂಥರ ಆ್ಯಕ್ಟಿವಾಗಿ ಕಾಣಿಸ್ಬೇಕು ಅಂದರೆ ನಾವು ಸ್ವಲ್ಪ ಏನಾದರೂ ಈ ಮಾಯ್ಶ್ಚರೈಸರ್ ಏನಾದ್ರು ಹಚ್ಚಲೇಬೇಕು ಇವಾಗ, ಯಾಕೆಂದರೆ ಈ ಟೈಮಲ್ಲಿ ಮಾತ್ರ. ಯಾಕಂದರೆ ಡ್ರೈ ಆಗಿಬಿಟ್ರೆ ಸ್ಕಿನ್ನೆಲ್ಲ ಉರಿ ಬರುತ್ತೆ, ಒಡ್ಕೊಳ್ಳುತ್ತಲ್ವ. ಹಂಗಾಗಿ ನೋಡಿ ನೀವೇ ನೋಡ್ತಾ ಇರ್ಬೋದು. ಮತ್ತು ಇವಾಗ ನೈಟ್ ಕೂಡ ಹಚ್ಕೊಳಕ್ಕಾಗಲ್ಲ, ಯಾಕೆಂದರೆ ವೆದರ್ ಕೂಲ್ ಆಗಿರೋದ್ರಿಂದ ಮಧ್ಯಾಹ್ನನೋ ಸಂಜೆನೋ ಹಚ್ಕೊಂಡು ವಾಶ್ ಮಾಡ್ಕೊಬಿಡ್ಬೇಕಾಗತ್ತೆ. ನೈಟ್ ಮಾತ್ರ ಯಾರು ಹಚ್ಕೋಬೇಡಿ, ಯಾಕಂದರೆ ಶೀತ ಆಗುತ್ತೆ ಕೆಲವ್ರಿಗೆ. ನೋಡಿ, ನಾನು ಇದು ಹಚ್ಚಿದ ತಕ್ಷಣವೇ ತಕ್ಷಣ ಪಾಂಡ್ಸು ಮಾಯ್ಶ್ಚರೈಸರ್ ಹಚ್ಚುತ್ತಿದ್ದೀನಿ. ಬೇರೆ ಟೈಮಲ್ಲೆಲ್ಲ ನಾನು ಹಚ್ಚೋಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ಸ್ವಲ್ಪ ಸೆಟ್ ಆಗುತ್ತೆ, ಇನ್ನೂ ಸ್ವಲ್ಪ ಸ್ಕಿನ್ನು ಇನ್ನೂ ಚೆನ್ನಾಗಾಗತ್ತೆ.
ನೋಡಿ, ಕ್ರೀಮ್ ಹಚ್ಕೊಂಡೆ, ಮಾಯ್ಶ್ಚರೈಸರು ಮುಟ್ಟಿಟ್ಕೋತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನಲ್ಲಿ ಎಷ್ಟು ಗ್ಲೋ ಇದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ ನಮಗೆ ನಾವು ಸ್ವಲ್ಪ ಟೈಮ್ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ನಾನು ಯಾವಾಗಲೂ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಮಗೆ ನಾವು ಟೈಮ್ ಕೊಡಬೇಕು ಅಂತ. ಏನಂತೀರಾ? ಬನ್ನಿ, ಇನ್ನೂ ಅಡುಗೆ ಬಾಕಿ ಇದೆ. ಅಡುಗೆ ಮಾಡ್ತಾ ಮಾಡ್ತಾನೆ ಮಾಡೋದ್ನಲ್ವಾ, ಇನ್ನು ಪಲ್ಯ ಮಾಡಬೇಕು, ಸಾಂಬಾರು ಮಾಡಬೇಕು, ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಪಲ್ಯನೂ ಆಯಿತು, ಹಾಗೆ ಇಲ್ಲಿ ಉಪ್ಸಾರು ಕೂಡ ಆಗಿದೆ. ಖಾರನೂ ಕೂಡ ತೋರಿಸ್ತೀನಿ ರೀ. ಖಾರನೂ ಕೂಡ ರೆಡಿ ಇದೆ. ನಮಗಿದು ಒಂದು ತಿಂಗಳು ಬರುತ್ತೆ, ಯಾಕಂದರೆ ನಾವು ಜಾಸ್ತಿ ಉಪ್ಸಾರು ಮಾಡಲ್ವಲ್ಲ, ಹಾಗಾಗಿ ಇದು ರುಬ್ಬಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒನ್ ಮಂತ್ ಬರುತ್ತೆ. ಮತ್ತು ನೋಡಿ, ಹಾಗೆ ಹೆಲ್ತಿ ಮನೇಲೇ ಮಾಡಿರೋಂಥ ಮಿಲ್ಲೆಟ್ಸ್ ಪೌಡ್ರು ಗಂಜಿ ಮಾಡ್ತಾಯಿದ್ದೀನಿ. ಮನೇಲೇ ಮಾಡ್ಕೊಂಡಿದ್ದೆ, ವಿಡಿಯೋ ಇದೆ ನೋಡಿ, ಈಗ ಲಾಸ್ಟ್ ವೀಕ್ ಹಾಕಿದ್ದೀನಿ. ಇದು ಮನೇಲೇ ಮಾಡಿರೋವಂಥದ್ದು ಮಿಲ್ಲೆಟ್ಸ್ ಪೌಡ್ರು, ಹೆಲ್ತಿ ಪೌಡ್ರು. ಈಗೊಂದು ನಾನು ಅರ್ಧ ಗಂಟೆ ವಾಕ್ ಮಾಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ನಾನು ಹೊರಗಡೆ ವಾಕ್ ಮಾಡ್ತೀನಿ. ವಾಕೆಲ್ಲ ಮುಗಿಸ್ಕೊಂಬಂದು ಆ ಮಿಲೆಟ್ಸ್ ಗಂಜಿ ಮಾಡಿದ್ದೀನಲ್ಲ, ಅದನ್ನು ಕುಡಿತೀನಿ. ಅದು ಕುಡಿದ್ರೆ ನಂದು ಇವತ್ತೊಂದು eveningroutine ಮುಗೀತು. ರಾತ್ರಿಗೆ ತಿನ್ನೋದು ಊಟ ಮಾಡೋದು ಒಂದು ಹತ್ತು ನಿಮಿಷ ಅಂತ ಬಿಸಿ ಅನ್ನ ಮತ್ತು ಮುದ್ದೆ ಮಾಡಿಕೊಂಡ್ರೆ ಆಯಿತು. ಹೇಗಿತ್ತು ನನ್ನ ವಿಡಿಯೋ? ನಿಮಗೇನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಇಷ್ಟ ಆಗಿದೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.